Vijayapura ದಲ್ಲಿ ಅಮಾಯಕ ರೈತರಿಗೆ ವ್ಯಾಪಾರಿಯೊಬ್ಬ ಪಂಗನಾಮ ಹಾಕಿದ್ದಾನೆ. ಒಳ್ಳೆ ಬೆಲೆಗೆ ಒಣ ದ್ರಾಕ್ಷಿ ಖರೀದಿ ಮಾಡುವುದಾಗಿ ಹೇಳಿ ರಾತ್ರೋರಾತ್ರಿ ಪರಾರಿಯಾಗಿದ್ದಾನೆ.
Vijayapura ರೈತರೇ ಎಚ್ಚರ ಎಚ್ಚರ! ಒಣ ದ್ರಾಕ್ಷಿ ಖರೀದಿಸಿ ವಂಚಿಸುತ್ತಿದ್ದಾರೆ, ಹುಷಾರ್! ಈತನ ಹೆಸರು ಅಜಿತ್ ಕುಮಾರ ಹೂಗಾರ ಅಂತ. ಇವನು ಮೂಲತಃ Vijayapura ತಾಲೂಕಿನ ಆಲಿಯಾಬಾದ್ ಗ್ರಾಮದ ನಿವಾಸಿ. ಇವನು ಜಿಲ್ಲೆಯ ಆಲಿಯಾಬಾದ್, ಬರಠಗಿ ಸೇರಿದಂತೆ ಅನೇಕ ಗ್ರಾಮದ ರೈತರ ಬಳಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 10 ಟನ್ ಒಣ ದ್ರಾಕ್ಷಿ ಖರೀದಿಸಿದ್ದಾನೆ. ಆದ್ರೆ ದ್ರಾಕ್ಷಿ ದುಡ್ಡು ಇಂದು ಕೊಡ್ತಾನೆ ನಾಳೆ ಕೊಡ್ತಾನೆ ಅಂತ ಕಾದು ಕುಳಿತ ರೈತರು ಇದೀಗ ಕಂಗಾಲಾಗಿದ್ದಾರೆ. ಐನಾತಿ ಅಜಿತ ರಾತ್ರೋರಾತ್ರಿ ಪರಾರಿಯಾಗಿದ್ದಾನೆ.
ನಾವು ಅಲಿಯಾಬಾದ ರೈತರಿಗೆ ಮಾಲ್ ಕೊಟ್ಟಿದ್ವಿ. ರೈತರು ಎಲ್ಲರೂ ಕೂಡಿ ಒಂದು 7-8 ಮಂದಿ ರೈತರು ಇದ್ರಿ. ಒಟ್ಟು ಕೊಟ್ಟು ಮಾಲ್ ಕೊಟ್ಟಿವ್ರಿ ಒಬ್ರಿಗೆ ರೀ, ಅಜಿತ್ ಉಗಾರ್ ಅಂತ ಹುಡುಗ್ರಿ. ಅವ್ರಿಗೆ ಮಾಲ್ ಕೊಟ್ಟಾಗ ಅವ ನಂಬಿಸಿ ಎಲ್ಲ ರೈತರಿಗೆ ಮೋಸ ಮಾಡಿ ಎಲ್ಲ ಮಾಲ್ ತಗೊಂಡು ಓಡ್ ಹೋಗ್ಬಿಟ್ಟಾನ್ರಿ. ಅವ್ರ ತಂದೆ ತಾಯಿ ಮತ್ತೆ ಎಲ್ಲರೂ ಕೂಡಿ ಬಿಸ್ನೆಸ್ ಮಾಡ್ತಿದ್ರಿ. ಬಾಳ್ತಿದ್ರು. 4-5 ವರ್ಷ ಐತ್ರಿ ಮಾಡಾತಿದ್ರಿ ಅವರು.
ಈ ವಂಚಕ ವ್ಯಾಪಾರಿ ಅಜಿತ್ ಕುಮಾರ ರೈತರಿಗೆ ಸುಮಾರು 1.5 ಕೋಟಿಯಷ್ಟು ಹಣವನ್ನ ವಂಚಿಸಿದ್ದಾನೆ. ಇದೀಗ ಮೋಸ ಹೋದ ರೈತರು ಅಜಿತ್ ವಿರುದ್ಧ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕೇಸನ್ನ ದಾಖಲಿಸಿದ್ದಾರೆ.
64 ಲಕ್ಷ ಇದ್ರಿ ಒಣ ದ್ರಾಕ್ಷಿ ಒಯ್ದು ಈ ಮೊದಲು ಒಂದ್ 4-5 ವರ್ಷ ಮಾಡುದು ಕೊಡುದು ಹಿಂಗ ವ್ಯವಹಾರ ಮಾಡ್ತಿದ್ದಾರೆ ಸರ್. ಈ ಸಲ ಇಟ್ಟೆಲ್ಲ ರೈತರಿಗೆ ವಂಚನೆ ಮಾಡಿ ಪರಾರಿಯಾಗಿ ಹೋಗ್ಯಾನ ಸರ್. ಎಲ್ಲಿ ಹುಬ್ಳ್ಯಾಗದನೋ ಎಲ್ಲಿ ಅದನೋ ಗೊತ್ತಿಲ್ಲ. ಮತ್ತು ಫೋನ್ ನಂಬರು ಸ್ವಿಚ್ ಆಫ್ ಮಾಡಿದಾನೆ ಸರ್.
ಈಗ ರೈತರ ಪರಿಸ್ಥಿತಿ
ಭಾಳ ಹೈರಾಣ ಆದ್ರಿ ಸರ್. ಈಗ ಸದ್ಯ ನಮಗೇನು ಅದೇ ದುಡ್ಡ ಮಂದಿಯಲ್ಲಿ ರೈತರ ಬಳಿ ಮತ್ತೆ ತಗೊಳ್ಳೋದು ಇಸ್ಕೊಳ್ಳೋದು ಹಾಕೋದು ಔಷಧ ಹಿಂಗೆಲ್ಲ ನಡ್ದದ ಸರ್.
ಇತ್ತ ಬೆಳೆದ ಫಸಲು ಇಲ್ಲದೆ ಅತ್ತ ಹಣವೂ ಇಲ್ಲದೆ ರೈತರು ಗೋಳಾಡುವ ಪರಿಸ್ಥಿತಿ ಎದುರಾಗಿದೆ. ಈ ವಂಚಕ ಅಜಿತ್ 8ಕ್ಕೂ ಹೆಚ್ಚು ಜನರಿಗೆ ಮೋಸ ಮಾಡಿದ್ದು, ದ್ರಾಕ್ಷಿಗೆ ಕೆಜಿ ಮೇಲೆ 10 ರೂಪಾಯಿ ಹೆಚ್ಚಿಗೆ ಕೊಡುವ ಆಸೆ ತೋರಿಸಿ ಬಡ ರೈತರಿಗೆ ಮೋಸ ಮಾಡ್ತಾರೆ. ಇದೊಂದು ಜಾಲವಾಗಿ ಕೂಡ ಬೆಳೆಯುತ್ತಿದ್ದು ರೈತರು ಹುಷಾರಾಗಿರ್ಬೇಕಾಗತ್ತೆ. ಸುನೀಲ್ ಗೋಡಿನವರ್, republic Kannada, Vijayapura.
Vijayapura ದಲ್ಲಿ ಅಮಾಯಕ ರೈತರಿಗೆ ವ್ಯಾಪಾರಿಯೊಬ್ಬ ಪಂಗನಾಮ ಹಾಕಿದ್ದಾನೆ. ಒಳ್ಳೆ ಬೆಲೆಗೆ ಒಣ ದ್ರಾಕ್ಷಿ ಖರೀದಿ ಮಾಡುವುದಾಗಿ ಹೇಳಿ ರಾತ್ರೋರಾತ್ರಿ ಪರಾರಿಯಾಗಿದ್ದಾನೆ.
Vijayapura ರೈತರೇ ಎಚ್ಚರ ಎಚ್ಚರ! ಒಣ ದ್ರಾಕ್ಷಿ ಖರೀದಿಸಿ ವಂಚಿಸುತ್ತಿದ್ದಾರೆ, ಹುಷಾರ್! ಈತನ ಹೆಸರು ಅಜಿತ್ ಕುಮಾರ ಹೂಗಾರ ಅಂತ. ಇವನು ಮೂಲತಃ Vijayapura ತಾಲೂಕಿನ ಆಲಿಯಾಬಾದ್ ಗ್ರಾಮದ ನಿವಾಸಿ. ಇವನು ಜಿಲ್ಲೆಯ ಆಲಿಯಾಬಾದ್, ಬರಠಗಿ ಸೇರಿದಂತೆ ಅನೇಕ ಗ್ರಾಮದ ರೈತರ ಬಳಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 10 ಟನ್ ಒಣ ದ್ರಾಕ್ಷಿ ಖರೀದಿಸಿದ್ದಾನೆ. ಆದ್ರೆ ದ್ರಾಕ್ಷಿ ದುಡ್ಡು ಇಂದು ಕೊಡ್ತಾನೆ ನಾಳೆ ಕೊಡ್ತಾನೆ ಅಂತ ಕಾದು ಕುಳಿತ ರೈತರು ಇದೀಗ ಕಂಗಾಲಾಗಿದ್ದಾರೆ. ಐನಾತಿ ಅಜಿತ ರಾತ್ರೋರಾತ್ರಿ ಪರಾರಿಯಾಗಿದ್ದಾನೆ.
ನಾವು ಅಲಿಯಾಬಾದ ರೈತರಿಗೆ ಮಾಲ್ ಕೊಟ್ಟಿದ್ದೀವಿ. ರೈತರು ಎಲ್ಲರೂ ಕೂಡಿ ಒಂದು 7-8 ಮಂದಿ ರೈತರು ಇದ್ರಿ. ಒಟ್ಟು ಕೊಟ್ಟಿ ಮಾಲ್ ಕೊಟ್ಟಿವ್ರಿ ಒಬ್ರಿಗೆ ರೀ, ಅಜಿತ್ ಉಗಾರ್ ಅಂತ ಹುಡುಗ್ರಿ. ಅವ್ರಿಗೆ ಮಾಲ್ ಕೊಟ್ಟಾಗ ಅವ ನಂಬಿಸಿ ಎಲ್ಲ ರೈತರಿಗೆ ಮೋಸ ಮಾಡಿ ಎಲ್ಲ ಮಾಲ್ ತಗೊಂಡು ಓಡ್ ಹೋಗ್ಬಿಟ್ಟಾನ್ರಿ. ಅವ್ರ ತಂದೆ ತಾಯಿ ಮತ್ತೆ ಎಲ್ಲರೂ ಕೂಡಿ ಬಿಸ್ನೆಸ್ ಮಾಡ್ತಿದ್ರಿ. ಬಾಳ್ತಿದ್ರು. 4-5 ವರ್ಷ ಐತ್ರಿ ಮಾಡಾತಿದ್ರಿ ಅವರು.
ಈ ವಂಚಕ ವ್ಯಾಪಾರಿ ಅಜಿತ್ ಕುಮಾರ ರೈತರಿಗೆ ಸುಮಾರು 1.5 ಕೋಟಿಯಷ್ಟು ಹಣವನ್ನ ವಂಚಿಸಿದ್ದಾನೆ. ಇದೀಗ ಮೋಸ ಹೋದ ರೈತರು ಅಜಿತ್ ವಿರುದ್ಧ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕೇಸನ್ನ ದಾಖಲಿಸಿದ್ದಾರೆ.
64 ಲಕ್ಷ ಇದ್ರಿ ಒಣ ದ್ರಾಕ್ಷಿ ಒಯ್ದು ಈ ಮೊದಲು ಒಂದ್ 4-5 ವರ್ಷ ಮಾಡುದು ಕೊಡುದು ಹಿಂಗ ವ್ಯವಹಾರ ಮಾಡ್ತಿದ್ದಾರೆ ಸರ್. ಈ ಸಲ ಇಟ್ಟೆಲ್ಲ ರೈತರಿಗೆ ವಂಚನೆ ಮಾಡಿ ಪರಾರಿಯಾಗಿ ಹೋಗ್ಯಾನ ಸರ್. ಎಲ್ಲಿ ಹುಬ್ಳ್ಯಾಗದವನು ಎಲ್ಲಿ ಅದನೋ ಗೊತ್ತಿಲ್ಲ. ಮತ್ತು ಫೋನ್ ನಂಬರು ಸ್ವಿಚ್ ಆಫ್ ಮಾಡಿದಾನೆ ಸರ್.
ಈಗ ರೈತರ ಪರಿಸ್ಥಿತಿ ಏನು?
ಭಾಳ ಹೈರಾಣ ಆದ್ರಿ ಸರ್ ಈಗ ಸದ್ಯ. ನಮಗೇನು ಅದೇ ದುಡ್ಡ ಮಂದಿಯಲ್ಲಿ ರೈತರ ಬಳಿ ಮತ್ತೆ ತಗೊಳ್ಳೋದು, ಇಸ್ಕೊಳ್ಳೋದು, ಹಾಕೋದು, ಔಷಧ ಹಿಂಗೆಲ್ಲ ನಡ್ದದ ಸರ್.
ಇತ್ತ ಬೆಳೆದ ಫಸಲು ಇಲ್ಲದೆ ಅತ್ತ ಹಣವೂ ಇಲ್ಲದೆ ರೈತರು ಗೋಳಾಡುವ ಪರಿಸ್ಥಿತಿ ಎದುರಾಗಿದೆ. ಈ ವಂಚಕ ಅಜಿತ್ 8ಕ್ಕೂ ಹೆಚ್ಚು ಜನರಿಗೆ ಮೋಸ ಮಾಡಿದ್ದು, ದ್ರಾಕ್ಷಿಗೆ ಕೆಜಿ ಮೇಲೆ 10 ರೂಪಾಯಿ ಹೆಚ್ಚಿಗೆ ಕೊಡುವ ಆಸೆ ತೋರಿಸಿ ಬಡ ರೈತರಿಗೆ ಮೋಸ ಮಾಡ್ತಾರೆ. ಇದೊಂದು ಜಾಲವಾಗಿ ಕೂಡ ಬೆಳೆಯುತ್ತಿದ್ದು ರೈತರು ಹುಷಾರಾಗಿರ್ಬೇಕಾಗತ್ತೆ. ಸುನೀಲ್ ಗೋಡಿನವರ್, Republic Kannada, Vijayapura.
Vijayapura ದಲ್ಲಿ ಅಮಾಯಕ ರೈತರಿಗೆ ವ್ಯಾಪಾರಿಯೊಬ್ಬ ಪಂಗನಾಮ ಹಾಕಿದ್ದಾನೆ. ಒಳ್ಳೆ ಬೆಲೆಗೆ ಒಣ ದ್ರಾಕ್ಷಿ ಖರೀದಿ ಮಾಡುವುದಾಗಿ ಹೇಳಿ ರಾತ್ರೋರಾತ್ರಿ ಪರಾರಿಯಾಗಿದ್ದಾನೆ.
Vijayapura ರೈತರೇ ಎಚ್ಚರ ಎಚ್ಚರ, ಒಣ ದ್ರಾಕ್ಷಿ ಖರೀದಿಸಿ ವಂಚಿಸುತ್ತಿದ್ದಾರೆ, ಹುಷಾರ್. ಈತನ ಹೆಸರು ಅಜಿತ್ ಕುಮಾರ ಹೂಗಾರ ಅಂತ. ಇವನು ಮೂಲತಃ Vijayapura ತಾಲೂಕಿನ ಆಲಿಯಾಬಾದ್ ಗ್ರಾಮದ ನಿವಾಸಿ. ಇವನು ಜಿಲ್ಲೆಯ ಆಲಿಯಾಬಾದ್, ಬರಠಗಿ ಸೇರಿದಂತೆ ಅನೇಕ ಗ್ರಾಮದ ರೈತರ ಬಳಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 10 ಟನ್ ಒಣ ದ್ರಾಕ್ಷಿ ಖರೀದಿಸಿದ್ದಾನೆ. ಆದ್ರೆ ದ್ರಾಕ್ಷಿ ದುಡ್ಡು ಇಂದು ಕೊಡ್ತಾನೆ ನಾಳೆ ಕೊಡ್ತಾನೆ ಅಂತ ಕಾದು ಕುಳಿತ ರೈತರು ಇದೀಗ ಕಂಗಾಲಾಗಿದ್ದಾರೆ. ಐನಾತಿ ಅಜಿತ ರಾತ್ರೋರಾತ್ರಿ ಪರಾರಿಯಾಗಿದ್ದಾನೆ.
ನಾವು ಅಲಿಯಾಬಾದ ರೈತರಿಗೆ ಮಾಲ್ ಕೊಟ್ಟಿದ್ದೀವಿ. ರೈತರು ಎಲ್ಲರೂ ಕೂಡಿ ಒಂದು 7-8 ಮಂದಿ ರೈತರು ಇದ್ರಿ. ಒಟ್ಟು ಕೊಟ್ಟಿ ಮಾಲ್ ಕೊಟ್ಟಿವ್ರಿ ಒಬ್ರಿಗೆ ರೀ, ಅಜಿತ್ ಉಗಾರ್ ಅಂತ ಹುಡುಗ್ರಿ. ಅವ್ರಿಗೆ ಮಾಲ್ ಕೊಟ್ಟಾಗ ಅವ ನಂಬಿಸಿ ಎಲ್ಲ ರೈತರಿಗೆ ಮೋಸ ಮಾಡಿ ಎಲ್ಲ ಮಾಲ್ ತಗೊಂಡು ಓಡ್ ಹೋಗ್ಬಿಟ್ಟಾನ್ರಿ. ಅವ್ರ ತಂದೆ ತಾಯಿ ಮತ್ತೆ ಎಲ್ಲರೂ ಕೂಡಿ ಬಿಸ್ನೆಸ್ ಮಾಡ್ತಿದ್ರಿ. ಬಾಳ್ತಿದ್ರು. 4-5 ವರ್ಷ ಐತ್ರಿ ಮಾಡಾತಿದ್ರಿ ಅವರು.
ಈ ವಂಚಕ ವ್ಯಾಪಾರಿ ಅಜಿತ್ ಕುಮಾರ ರೈತರಿಗೆ ಸುಮಾರು 1.5 ಕೋಟಿಯಷ್ಟು ಹಣವನ್ನ ವಂಚಿಸಿದ್ದಾನೆ. ಇದೀಗ ಮೋಸ ಹೋದ ರೈತರು ಅಜಿತ್ ವಿರುದ್ಧ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕೇಸನ್ನ ದಾಖಲಿಸಿದ್ದಾರೆ.
64 ಲಕ್ಷ ಇದ್ರಿ ಒಣ ದ್ರಾಕ್ಷಿ ಒಯ್ದು. ಈ ಮೊದಲು ಒಂದ್ 4-5 ವರ್ಷ ಮಾಡುದು ಕೊಡುದು ಹಿಂಗ ವ್ಯವಹಾರ ಮಾಡ್ತಿದ್ದಾರೆ ಸರ್. ಈ ಸಲ ಇಟ್ಟೆಲ್ಲ ರೈತರಿಗೆ ವಂಚನೆ ಮಾಡಿ ಪರಾರಿಯಾಗಿ ಹೋಗ್ಯಾನ ಸರ್. ಎಲ್ಲಿ ಹುಬ್ಳ್ಯಾಗದನೋ ಎಲ್ಲಿ ಅದನೋ ಗೊತ್ತಿಲ್ಲ. ಮತ್ತು ಫೋನ್ ನಂಬರು ಸ್ವಿಚ್ ಆಫ್ ಮಾಡಿದಾನೆ ಸರ್.
ಈಗ ರೈತರ ಪರಿಸ್ಥಿತಿ ಏನು?
ಭಾಳ ಹೈರಾಣ ಆದ್ರಿ ಸರ್ ಈಗ ಸದ್ಯ. ನಮಗೇನು ಅದೇ ದುಡ್ಡ ಮಂದಿಯಲ್ಲಿ ರೈತರ ಬಳಿ ಮತ್ತೆ ತಗೊಳ್ಳೋದು, ಇಸ್ಕೊಳ್ಳೋದು, ಹಾಕೋದು, ಔಷಧ ಹಿಂಗೆಲ್ಲ ನಡ್ದ ಸರ್.
ಇತ್ತ ಬೆಳೆದ ಫಸಲು ಇಲ್ಲದೆ ಅತ್ತ ಹಣವೂ ಇಲ್ಲದೆ ರೈತರು ಗೋಳಾಡುವ ಪರಿಸ್ಥಿತಿ ಎದುರಾಗಿದೆ. ಈ ವಂಚಕ ಅಜಿತ್ 8ಕ್ಕೂ ಹೆಚ್ಚು ಜನರಿಗೆ ಮೋಸ ಮಾಡಿದ್ದು, ದ್ರಾಕ್ಷಿಗೆ ಕೆಜಿ ಮೇಲೆ 10 ರೂಪಾಯಿ ಹೆಚ್ಚಿಗೆ ಕೊಡುವ ಆಸೆ ತೋರಿಸಿ ಬಡ ರೈತರಿಗೆ ಮೋಸ ಮಾಡ್ತಾರೆ. ಇದೊಂದು ಜಾಲವಾಗಿ ಕೂಡ ಬೆಳೆಯುತ್ತಿದ್ದು ರೈತರು ಹುಷಾರಾಗಿರ್ಬೇಕಾಗತ್ತೆ. ಸುನೀಲ್ ಗೋಡಿನವರ್, Republic Kannada, Vijayapura.
Vijayapura ದಲ್ಲಿ ಅಮಾಯಕ ರೈತರಿಗೆ ವ್ಯಾಪಾರಿಯೊಬ್ಬ ಪಂಗನಾಮ ಹಾಕಿದ್ದಾನೆ. ಒಳ್ಳೆ ಬೆಲೆಗೆ ಒಣ ದ್ರಾಕ್ಷಿ ಖರೀದಿ ಮಾಡುವುದಾಗಿ ಹೇಳಿ ರಾತ್ರೋರಾತ್ರಿ ಪರಾರಿಯಾಗಿದ್ದಾನೆ.
Vijayapura ರೈತರೇ ಎಚ್ಚರ ಎಚ್ಚರ, ಒಣ ದ್ರಾಕ್ಷಿ ಖರೀದಿಸಿ ವಂಚಿಸುತ್ತಿದ್ದಾರೆ, ಹುಷಾರ್. ಈತನ ಹೆಸರು ಅಜಿತ್ ಕುಮಾರ ಹೂಗಾರ ಅಂತ. ಇವನು ಮೂಲತಃ Vijayapura ತಾಲೂಕಿನ ಆಲಿಯಾಬಾದ್ ಗ್ರಾಮದ ನಿವಾಸಿ. ಇವನು ಜಿಲ್ಲೆಯ ಆಲಿಯಾಬಾದ್, ಬರಠಗಿ ಸೇರಿದಂತೆ ಅನೇಕ ಗ್ರಾಮದ ರೈತರ ಬಳಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 10 ಟನ್ ಒಣ ದ್ರಾಕ್ಷಿ ಖರೀದಿಸಿದ್ದಾನೆ. ಆದ್ರೆ ದ್ರಾಕ್ಷಿ ದುಡ್ಡು ಇಂದು ಕೊಡ್ತಾನೆ ನಾಳೆ ಕೊಡ್ತಾನೆ ಅಂತ ಕಾದು ಕುಳಿತ ರೈತರು ಇದೀಗ ಕಂಗಾಲಾಗಿದ್ದಾರೆ. ಐನಾತಿ ಅಜಿತ ರಾತ್ರೋರಾತ್ರಿ ಪರಾರಿಯಾಗಿದ್ದಾನೆ.
ನಾವು ಅಲಿಯಾಬಾದ ರೈತರಿಗೆ ಮಾಲ್ ಕೊಟ್ಟಿದ್ದೀವಿ. ರೈತರು ಎಲ್ಲರೂ ಕೂಡಿ ಒಂದು 7-8 ಮಂದಿ ರೈತರು ಇದ್ರಿ. ಒಟ್ಟು ಕೊಟ್ಟಿ ಮಾಲ್ ಕೊಟ್ಟಿವ್ರಿ ಒಬ್ರಿಗೆ ರೀ, ಅಜಿತ್ ಉಗಾರ್ ಅಂತ ಹುಡುಗ್ರಿ. ಅವ್ರಿಗೆ ಮಾಲ್ ಕೊಟ್ಟಾಗ ಅವ ನಂಬಿಸಿ ಎಲ್ಲ ರೈತರಿಗೆ ಮೋಸ ಮಾಡಿ ಎಲ್ಲ ಮಾಲ್ ತಗೊಂಡು ಓಡ್ ಹೋಗ್ಬಿಟ್ಟಾನ್ರಿ. ಅವ್ರ ತಂದೆ ತಾಯಿ ಮತ್ತೆ ಎಲ್ಲರೂ ಕೂಡಿ ಬಿಸ್ನೆಸ್ ಮಾಡ್ತಿದ್ರಿ, ಬಾಳ್ತಿದ್ರು. 4-5 ವರ್ಷ ಐತ್ರಿ ಮಾಡಾತಿದ್ರಿ ಅವರು.
ಈ ವಂಚಕ ವ್ಯಾಪಾರಿ ಅಜಿತ್ ಕುಮಾರ ರೈತರಿಗೆ ಸುಮಾರು 1.5 ಕೋಟಿಯಷ್ಟು ಹಣವನ್ನ ವಂಚಿಸಿದ್ದಾನೆ. ಇದೀಗ ಮೋಸ ಹೋದ ರೈತರು